ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಒಂದು ಹೆಸರಿತ್ತು, ಆಪತ್ ಬಾಂಧವ ಅಂತ. ಇದಕ್ಕೆ ಒಂದೇ ಒಂದು ಸಣ್ಣ ಉದಾಹರಣೆಯನ್ನ ನಾನು ಹೇಳಲೇಬೇಕು. ನನ್ನ ಜೀವನದಲ್ಲಿ ನಡೆದಂತಹ ಸತ್ಯ ಘಟನೆ. ನಾವು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು Bheemu bang bang with kids ಅಂತ ಒಂದು ಚಿತ್ರಕ್ಕೆ ನಾವು ಕಾಶ್ಮೀರಕ್ಕೆ ಚಿತ್ರೀಕರಣಕ್ಕೆ ಹೋದ್ವಿ. ಅವಾಗ ವೈಷ್ಣವಿ ದೇವಿಗೆ ಹೋಗ್ಬೇಕು ಅಂತ ನಮ್ಗೆ ಆಸೆ ಆಯ್ತು. ಚಿತ್ರೀಕರಣ ಎಲ್ಲ ಮುಗಿದ ಮೇಲೆ ಕೊನೆ ದಿವಸ ನಾವು ಜಮ್ಮುಗೆ ಹೋದ್ವಿ. ಶ್ರೀನಗರದಿಂದ ಜಮ್ಮುಗೆ ಹೋದ್ವಿ. ಜಮ್ಮುಗೆ ಹೋದಾಗ ಅಲ್ಲಿ ಹೋಟೆಲ್ ಉಳ್ಕೊಂಡ್ವಿ. ಹೋಟೆಲ್ ಉಳ್ಕೊಂಡ್ಬಿಟ್ಟು ಮಾರನೇ ದಿವಸ ಬೆಳಿಗ್ಗೆ ಎದ್ದು ವೈಷ್ಣವಿ ದೇವಿ ದರ್ಶನ ಮಾಡಿದ್ವಿ. ವೈಷ್ಣವಿ ದೇವಿ ದರ್ಶನ ಮಾಡ್ಕೊಂಡ್ಬಿಟ್ಟು ಬಂದು ಮಾರನೇ ದಿವಸ ಬೆಂಗಳೂರಿಗೆ ಹೊರಡಬೇಕಾಗಿತ್ತು. ಟಿಕೆಟ್ ಎಲ್ಲ ಸಿದ್ಧವಾಗಿತ್ತು. ಆದ್ರೆ ಎಲ್ಲ ಕಡೆ ಓಡಾಡ್ಕೊಂಡು ಬಂದು ಮನೆಗೆ ಬೆಳಗ್ಗೆ ಏಳುವರೆ ಗಂಟೆಗೆ ಫ್ಲೈಟ್ ಇತ್ತು. ಜೊತೆಲಿದ್ದವ್ರು ಐದು ಜನ ಏನಂದ್ರು, ಅಣ್ಣ ಇಲ್ಲಿ ಮಿಸ್ಟ್ ಜಾಸ್ತಿ ಇರುತ್ತೆ, ಹಂಗಾಗಿ ಎರಡು ಗಂಟೆ ಮೂರು ಗಂಟೆ ತಡವಾಗಿ ಹೋಗುತ್ತೆ ಫ್ಲೈಟು, ನೀನೇನೋ ಚಿಂತೆ ಮಾಡಬೇಡ, ಆರಾಮಾಗಿ ನಿದ್ದೆ ಮಾಡು, ನಾವು ಕರೆಕ್ಟಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಎಲ್ಲ ಹೇಳಿದ್ರು. ಆದ್ರೆ ಅವನು ನಾವ್ ಯಾವ ಇವನಿಗೆ ವಾಹನದವ್ನಿಗೆ ಹೇಳಿದ್ವಿ, ಅವನು ಬಂದು ಹಾರನ್ ಮಾಡಿ ನಮ್ಮನ್ನ ಬೇಗ ಎಬ್ಬರಿಸಿ ಕರ್ಕೊಂಡು ಹೊರಟ. ಆದ್ರೆ ನಾವು ಏರ್ಪೋರ್ಟ್ ಬಾಗಿಲು ಹೋಗಿದ ತಕ್ಷಣ ಏನಾಯ್ತು ಅಂತಂದ್ರೆ, ಅವತ್ತು ಮಿಸ್ಟ್ ಗಿಸ್ಟ್ ಏನೂ ಇರಲಿಲ್ಲ, ಕ್ಲೌಡ್ ಎಲ್ಲ ಕ್ಲಿಯರ್ ಆಗಿತ್ತು, ಸೀದಾ ಟೇಕ್ ಆಫ್ ಆಯ್ತು. ಟೇಕ್ ಆಫ್ ಆದ್ಮೇಲೆ ನೋಡಿದ್ಕೊಂಡ್ವಿ, ಎಲ್ಲರನ್ನು ಬ್ಲಾಂಕೆಟ್ ಬಹಳ ಈಸಿ, ಅಲ್ಲಿ ಬಹಳ ಚೀಪ್ ಅಂದ್ಬಿಟ್ಟು ಪರ್ಚೇಸ್ ಮಾಡಿದ್ವಿ. ಅಂತ ಸಂದರ್ಭದಲ್ಲಿ ಏನಾಯ್ತು, ಎಲ್ಲ ಜೋಬಲ್ಲಿ ಹುಡ್ಕಿದ್ರೆ ಎರಡ್ ಸಾವಿರ ಮೂರ್ ಸಾವಿರ ಆಯ್ತು. ಯಾಕೆಂದ್ರೆ ಊರಿಗೆ ಹೋಗ್ತೀವಲ್ಲ, ಬೆಂಗಳೂರು ತಲುಪ್ತೀವಿ ಅಂತ ಇತ್ತು. ಫ್ಲೈಟ್ ಹೋಗಾಯ್ತು, ನೋಡಿದ್ವಿ. ಮಾರನೇ ದಿವಸ ಬೆಳಿಗ್ಗೆನೇ ಇರೋದು, ಸೇಮ್ ಜೆಟ್ ಫ್ಲೈಟು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಯಾರ ಹತ್ರ ದುಡ್ಡಿಲ್ಲ, ಕೈ ಕಾಲೆಲ್ಲ ನಡ್ಕ ಬಂತು. ಹಂಗಾಗಿ ಏರ್ಪೋರ್ಟ್ ಅಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಬಿಸ್ಕತ್ ತಿನ್ಕೊಂಡು ಮಾತಾಡ್ತಾ ಏನ್ ಮಾಡ್ಬೇಕು ಅಂತಾನೆ ದಿಕ್ಕೇ ತೋಚ್ಲಿಲ್ಲ, ಕಾಣದೋರು. ಕೊನೆಗೆ ಏನಾಯ್ತು, ಆಪತ್ ಬಾಂಧವ ಅಂಬರೀಷ್ ಜ್ಞಾಪಕ ಬಂದ. ಒಂಬತ್ತು ಗಂಟೆಗೆ ನಮ್ಮ ಅಪ್ಪನೇ ಎದ್ದಿರಲ್ಲ, ಆದ್ರೂ ಸಹಿತ ವೈಷ್ಣವಿ ದೇವಿ ದರ್ಶನ ಮಾಡಿ ನೋಡೋಣ, ಒಂದು ಚಾನ್ಸ್ ತಗೊಳ್ಳೋಣ ಅಂತ ಒಂದು ಚಾನ್ಸ್ ತಗೊಂಡೆ. ಮಾಡಿದಾಗ ಪುಣ್ಯಕ್ಕೆ ಫೋನ್ ಎತ್ಕೊಂಡ, ಹಲೋ ಏನೋ ನನ್ನ ಮಗನೇ ಇಷ್ಟೊತ್ತಿಗೆ ಮಾಡ್ತಾ ಇದ್ದೆ ಫೋನ್ ಒಂಬತ್ತು ಗಂಟೆಗೆ, ಎಲ್ಲಿದ್ಯೋ ಅಪ್ಪ ಹಂಗಂದಿದ ತಕ್ಷಣ ನನ್ನ ಜೋಬಲ್ಲಿ ದುಡ್ಡು ಬಂತು ಅನ್ನೋದೊಂದು ಖಾತ್ರಿ ಆಯ್ತು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದಾಗ ಏನು ಅಂದ, ಹಿಂಗಿಂಗಾಯ್ತು ಹಿಂಗಿಂಗಾಯ್ತು, ಜಮ್ಮು ಒಳಗಿದ್ದೀವಿ, ಹಿಂಗಿಂಗ್ ಬಂದ್ವಿ, ಫ್ಲೈಟ್ ಮಿಸ್ ಆಗೋಯ್ತು, ಹಂಗೆ ಹಿಂಗೆ ಅಂತ.
ಒಂದ್ ಹತ್ತು ನಿಮಿಷ ಸಂಸ್ಕೃತದಲ್ಲಿ ಚೆನ್ನಾಗಿ ಬೈದ. ಚೆನ್ನಾಗಿ ಬೈಸ್ಕೊಂಡ ಮೇಲೆ ಆಯ್ತಪ್ಪ ದಯವಿಟ್ಟು ಹಿಂಗೆ ಹಿಂಗೆ ಇದು ಮಾಡು, ಎಲ್ಲಿ ಉಳ್ಕೊಂಡಿದ್ರ? ನಾವು ಈಗ ಯಾವ ಹೋಟೆಲ್ ಉಳ್ಕೊಂಡಿದ್ವು, ರಘುನಾಥ್ ಮಂದಿರು, ಅದ್ರ ಪಕ್ಕದಲ್ಲಿ ಉಳ್ಕೊಂಡಿರ್ತೀವಿ, ದಯವಿಟ್ಟು ವ್ಯವಸ್ಥೆ ಮಾಡೋದು. ಆಯ್ತು ಹೋಗೋದು. ನಾವು ಹೋಟ್ಲಿಗೆ ಹೋಗಿ ಮತ್ತೆ ಆ ರೂಮ್ಗೆ ಹೋಗೋಷ್ಟೊತ್ತಿಗೆ ಯಾರೋ ಒಬ್ರು ಸ್ನೇಹಿತರು ಬಂದ್ರು, ಅಂಬರೀಷ್ ಅವರ ಆತ್ಮೀಯ ಸ್ನೇಹಿತರು ಬಂದು ಒಂದು ಲಕ್ಷ ರೂಪಾಯಿನ ನಮಗೆ ಕೊಟ್ರು. ಒಂದು ಲಕ್ಷ ರೂಪಾಯಿ ಕೊಟ್ಟಾಗ ನಮ್ಗೆ ಎಷ್ಟಾಯ್ತು ಅಂತಂದ್ರೆ, ಮರಳುಗಾಡಲ್ಲಿ ಕುಡಿಯೋದಕ್ಕೆ ನೀರಿಲ್ದಲೆ, ಬಿಸಿಲಿಗೆ ನೆರಳಿಲ್ದಲೆ ಒದ್ದಾಡ್ತಾ ಇದ್ ನಮ್ಗೆ ಒಳ್ಳೆ ಮೃಷ್ಟಾನ್ನ ಭೋಜನ ಕೊಟ್ಟಂಗೆ, ಆಶ್ರಯ ಕೊಟ್ಟಂಗೆ ಆಗೋಯ್ತು. ಅಂತ ಆಪತ್ ಬಾಂಧವ ನಮ್ಮ ಅಂಬರೀಷ್ ಅಂತ ಹೇಳೋದಕ್ಕೆ ನನ್ಗೆ ಅತ್ಯಂತ ಹೆಮ್ಮೆ ಆಗುತ್ತೆ. ಇದೆಲ್ಲ ಆದ್ಮೇಲೆ ದುಡ್ಡು ವಾಪಸ್ ಕೊಡಕ್ ಹೋಗಿದ್ದಕ್ಕೆ ಏನಂದ ಅಂದ್ರೆ ಒಂದೇ ಒಂದು ಮಾತು, ಮಂಡ್ಯ ಸ್ಟೈಲಲ್ಲಿ ಎಷ್ಟು ಚೆನ್ನಾಗಿ ಹೇಳೋದಂದ್ರೆ, ಏನೋ ನನ್ನ ಮಗನೇ ಎಷ್ಟು ಲಕ್ಷ ದುಡ್ದಿದ್ಯೋ ನನ್ನ ಮಗನೇ, ಅಂಬರೀಷನ್ ಕೊಡೋದು ಗೊತ್ತೇ ಹೊರ್ತು ತಗೊಳ್ಳೋದು ಯಾವತ್ತೂ ಗೊತ್ತಿಲ್ಲ ಮಗನೇ ಅಂತ. ಈ ಹೃದಯವಂತಿಗೆ ಬೇರೆ ಇನ್ಯಾರನ್ನು ನೋಡಕ್ ಸಾಧ್ಯ ಇಲ್ಲ, ಅದು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಇಂದ ಮಾತ್ರ ಅನ್ನೋ ಮಾತನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಈ ತರದ ಘಟನೆಗಳು ಬೇಕಾದಷ್ಟಿದಾವೆ ಜೀವನದಲ್ಲಿ. ಹಾಗಾಗಿ ನೀವು ಇವತ್ತು ಎಲ್ಲ ತಡವಾಗಿದ್ದೀರಾ, ಸುಮಮ್ಮನ ಮಾತುಗೋಸ್ಕರ ಎಲ್ಲರನ್ನೂ ಕಾಯ್ತಾ ಇದ್ದೀರಾ. ಒಳ್ಳೇದಾಗ್ಲಿ, ನಮಸ್ಕಾರ.